ಅಣ್ಣ, ಒಂದೊಂದೇ ಗಾಡಿ ಹೋಗ್ತಾರ?
ಇಲ್ಲ, ಅಲ್ಲೊಂದು ಲೋಡ್.
ಅಲ್ಲಲ್ಲ, ಗಾಡಿ ಒಂದೇ ಒಂದೊಂದೇ ಹೋಗುತ್ತೆ.
ಇಲ್ಲ, ಅಲ್ಲಿ ಗಾಡಿ ನಿಲ್ತಾ ಇಲ್ಲ. ಅದು ಆ ಸ್ವಲ್ಪ ಅಗತಕ್ಕ.
ನಾವು ಬಂದ್ಬಿಟ್ಟು ಕನ್ನನ್ಕೋವೆ ಗ್ರಾಮದಲ್ಲಿದ್ದೀವಿ. ಇದು ಬಂದ್ಬಿಟ್ಟು ಆನ್ಗೋಡು ಹೋಬಳಿಯಲ್ಲಿ ಬರುತ್ತೆ, ತಾಲೂಕಾ ದಾವಣಗೆರೆ, ಡಿಸ್ಟಿಕ್ ದಾವಣಗೆರೆ. ಸೊ ಇಲ್ಲಿ ಬಂದಿರೋಂಥ ಉದ್ದೇಶ ಏನಂದರೆ, ನಮ್ಮ ACSEN agri science private limited ಆದ ಪಂಪ್ಕಿನ್ ಕೃಷ್ಣನ ಒಂದು ಹಾಕಿದ್ರು ರೈತರು. ನಮ್ಮ ರೈತರು ಇದ್ದಾರೆ, ಅದ್ರ ಜೊತೆಯಲ್ಲಿ ರೈತರಿಗೆ ಹಾಕಕ್ಕಂತ ಹೇಳಿರುವಂಥ ನಮ್ಮ ವ್ಯಾಪಾರಸ್ಥರು ಪ್ರಕಾಶ್ ಅವರು ಇದ್ದಾರೆ. ಸೊ ಬನ್ನಿ, ಇವತ್ತು ರೈತರ ಅಭಿಪ್ರಾಯ ಕೇಳೋಣ. ಅವ್ರು ಇಷ್ಟು ವರ್ಷದಿಂದ ಬೆಳೀತಾ ಇರೋ ಕುಂಬಳ ವೆರೈಟಿಗೆ ಮತ್ತು ನಮ್ಮ ACSEN agri science private limited Krishna ಬಗ್ಗೆ ಏನು ಅಭಿಪ್ರಾಯ ಇದೆ ಬನ್ನಿ ಅಂತ. ಅಣ್ಣಾರ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಕೆಂಚವೀರಪ್ಪ.
ಕೆಂಚವೀರಪ್ಪ. ಫೋನ್ ನಂಬರ್ ಹೇಳ್ರಿ.
Nine double four eight two six two three four six.
ಹಾಂ, Three four six. ಅಣ್ಣಾರ, ಇವಾಗ ಕುಂಬಳ ನಮ್ಮ ದಾವಣಗೆರೆ ಭಾಗದಲ್ಲಿ ಸುಮಾರು ಬೆಳೀತಾರೆ ಕುಂಬಳ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ರೈತರು ಕುಂಬಳ ಬೆಳೆ ಅಂತ ರೈತರಿಗೆ ಏನಾದರೂ ಒಂದು ಸ್ವಲ್ಪ ಇದ್ರ ಅಭಿಪ್ರಾಯ ಹೇಳ್ರಲ್ಲ.
ಇದು ನಾವು ಫಸ್ಟ್ ಸುಮಾರು ಹತ್ತರಿಂದ ಹದಿನೈದು ವರ್ಷದ ಕುಂಬಳ ಬೆಳೀತಿದ್ದೀವಿ ನಾವು.
ಹ್ಞೂ
ಇದು ಹೊಸ ವೆರೈಟಿ ಅಂತೇಳಿ ನಮ್ಮ ಪಕ್ಕದ ನಮ್ಮ ಪ್ರಕಾಶ್ ಅಣ್ಣರಂತ ನಮ್ಮ ಪಕ್ಕದೂರವರು, ಅವರು ನಮಗೆ ಸಜೆಷನ್ ಕೊಟ್ಟರು, ಇದು ಕೃಷ್ಣ ಹೊಸ ವೆರೈಟಿ ಚೆನ್ನಾಗಿ ಬರುತ್ತೆ, ಇದು ಮಾಡಿ ಅಂತೇಳಿ ಹಾಕಿದ್ವಿ.
ಹಾಂ ಹಾಂ ಹಾಂ
ಚೆನ್ನಾಗಿ ಬಂತು, ಚೆನ್ನಾಗಿ ಹುಟ್ಟಿತು. ಯಾವುದು ಬೀಜನೂ ಯಾವುದು ಲ್ಯಾಪ್ಸ್ ಆಗಲಿಲ್ಲ.
ಲ್ಯಾಪ್ಸ್ ಆಗಿಲ್ಲ. ಹಾಂ
ಹಾಂ, ಲ್ಯಾಪ್ಸ್ ಆಗಲಿಲ್ಲ, ಚೆನ್ನಾಗಿ ಹುಟ್ಟಿತು, ಚೆನ್ನಾಗೂ ಬಂತು. ನಮ್ದು ಮಾಡ್ತಾ ಇದೀವಿ, ತುಂಬ್ತಾ ಇದ್ದೀವಿ, ಚೆನ್ನಾಗಿ ಬರ್ಬೋದು, ಚೆನ್ನಾಗಿ ಇಳುವರಿ ಇದೆ.
ಹಾಂ. ಇವಾಗ ಸರ್ ಎಷ್ಟು ಎಕರೆ ಇದು ಟೋಟಲು?
ನಾಲ್ಕು ಎಕರೆ ಇದೆ,
ನಾಲ್ಕು ಎಕರೆನಾ ಇದು ಟೋಟಲು? ಟೋಟಲ್ ನಾಲ್ಕು ಎಕರೆ. ಇವಾಗ ಮತ್ತೆ ಎಷ್ಟು ದಿವ್ಸಕ್ಕೆ ಬಂತು ಇದು ಬೆಳೆ ಆ್ಯಕ್ಚುಲಾಗಿ?
ಮೂರು ತಿಂಗಳು, ತೊಂಬತ್ತು ದಿವಸ.
ತೊಂಬತ್ತು ದಿವಸ.
ಹ್ಞೂ
ನಾಲ್ಕು ಎಕರೆ ಹಾಕಿದ್ದೀರಾ. ಇವಾಗ ಎಷ್ಟು ಕಟಾವಾಗಿದೆ?
ಈಗ ಒಂದೂವರೆ ಎಕರೆ ಕಟಾವಾಗಿದೆ.
ಒಂದೂವರೆ ಎಕರೆ.
ಹಾಂ,
ಒಂದು ಎಕರೆಗೆ ಒಂದೂವರೆ ಎಕರೆಗೆ ನಿಮ್ಗೆ ಅಂದಾಜು ಎಷ್ಟು ಟನೇಜ್ ಹೋಗಿರ್ಬೋದು?
ಒಂದು ಇಪ್ಪತ್ತು ಟನ್ ಆಗಿದೆ.
ಇಪ್ಪತ್ತು ಟನ್ನು. ಒಂದು
ಇಪ್ಪತ್ತಾಗಿದೆಲ್ಲ, ಇಪ್ಪತ್ತು ಇಪ್ಪತ್ತು ಆಗಿದೆ.
ಹೌದು, ಇಪ್ಪತ್ತೈದು ಇಪ್ಪತ್ತಾಗಿದೆ.
ಇಪ್ಪತ್ತು ಇಪ್ಪತ್ತಾಗಿದೆ. ಒಂದೂವರೆಗೆ ಇಪ್ಪತ್ತು ಟನ್ ಅಂದರೆ ಇದು ಇಳುವರಿ ಒಟ್ಟು ಚೆನ್ನಾಗಿ ಅಂತೀರಾ ಸರ್?
ಇಪ್ಪತ್ತು ಟನ್ ಆಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ,
ಎಲ್ಲ ರೈತರಿಗೂ ಧೈರ್ಯ ಕೊಡ್ತೀರಾ ಸರ್?
ಚೆನ್ನಾಗಿದೆ.
ಮಾಡ್ಬೋದಾ ಎಲ್ಲರೂ ಧೈರ್ಯವಾಗಿ?
ಹತ್ತು ಎಕ್ಸೆಪ್ಟ್ ಮಾಡ್ತಾರೆ, ನಾವು ಜಾಸ್ತಿ ಆಗಿದೆ ನಮ್ಮದು.
ಹೌದಾ?
ಬೇರೆವೆಲ್ಲ ಹತ್ತು ಮಾಡ್ತಿದ್ವಿ, ಇದು ಸ್ವಲ್ಪ ಜಾಸ್ತಿ ಬಂದಿದೆ.
ಹತ್ತು ಎಕರೆಗೆ ಜಾಸ್ತಿ ಬಂದಿದೆ. ಮತ್ತು ಸೈಜಲ್ಲಾಗಲಿ ಸರ್, ಕಾಯಿ ಸೈಜಲ್ಲಿ?
ಸೈಜ್ ತೂಕ ಚೆನ್ನಾಗಿದೆ, ಸೈಜು ಚೆನ್ನಾಗಿದೆ, ತೂಕನೂ ಚೆನ್ನಾಗಿದೆ.
ಹಾಂ, ಎಷ್ಟು ತೂಕ ಎಷ್ಟು ಬಂದಿದೆ sir on an average?
Average ಒಂದು ಮೂರಿಂದ ನಾಲ್ಕು ಕೆ ಜಿ ಇದಾವೆ, ಮೂರಿಂದ ಎಂಟು ಕೆ ಜಿ ಇದಾವೆ
ಮೂರಿಂದ ಆರು ಏಳು ಕೆ ಜಿ, ಎಂಟು ಎಂಟು ಮೂರಿಂದ ಎಂಟು ಕೆ ಜಿ.
ಹಾಂ, ಎಂಟು ಕೆ ಜಿ ಇದೆ,
ಮಿನಿಮಮ್. ಸಣ್ಣದಿಂದ ಮೂರಿಂದ ಎಂಟು ಎಂಟು.
ಎಂಟು ಕೆ ಜಿವರೆಗೂ ಇದೆ. ಹೌದಾ ಸರ್? ಸೊ ಬನ್ನಿ.
ಅದು ನೋಡಕ್ಕೆ ದಪ್ಪ ಕಾಣಿಸಲ್ಲ, ಒಳಗೆ ದಪ್ಪ ಗಟ್ಟಿ ಇದೆ,
ಹಾಂ, ಗಟ್ಟಿ ಇದೆ,
ಕಾಯಿ ತೂಕ
ಚೆನ್ನಾಗಿ ಕಾಯಿ ಇದೆ, ಕಾಯಿ ತೂಕ ಚೆನ್ನಾಗಿದೆ.
ಕಾಯಿ ತೂಕ ಇದೆ. ಅದೇ ಬನ್ನಿ ರೈತರೇ, ಈ ತೋಟವನ್ನು ಮೇಂಟೈನ್ ಮಾಡಿರುವಂಥ ರೈತರು ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಪ್ರಸನ್ನ ಕುಮಾರ್.
ಬಸವಂತ್ ಕುಮಾರ್. ನಿಮ್ಗೆ ಹೆಂಗೆ ಅನಿಸ್ತೈತೆ ಅಣ್ಣ? ವಸಂತ್ ಕುಮಾರ್, ನಿಮ್ಮ ನಿಮ್ಮ ಅಭಿಪ್ರಾಯ ಏನಣ್ಣ ಇದ್ರ ಬಗ್ಗೆ?
ಚೆನ್ನಾಗೈತೆ ಅಣ್ಣ ಇದು.
ಇಳುವರಿ ಚೆನ್ನಾಗೈತಾ? ಇಳುವರಿ ಮತ್ತೆ ಇವಾಗ ಎಷ್ಟು ವರ್ಷ ಆಯ್ತು ಇಲ್ಲಿ ಮಾಡಕತ್ತು ಕೆಲಸ ನೀವು?
ಈಗೆಲ್ಲ ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷ. ಹದಿನೈದು ವರ್ಷದಿಂದ ನೀವೇ ನೋಡ್ಕೊತಾ ಇದ್ದೀರಾ ತೋಟನ ಇವ್ರದ್ದು, ಹೌದಾ?
ಹ್ಞೂ.
ಬಟ್ ಬೇರೆ ಕುಂಬಳನೂ ಬೆಳೆದಾರ, ಅದಕ್ಕೆ ಇದಕ್ಕೆಲ್ಲ ಏನು ವ್ಯತ್ಯಾಸ ಕಾಣಿಸ್ಲತ್ತೈತಿ?
ಇದೇ ಚೆನ್ನಾಗಿ ಬಂದತ್ತಲ್ಲ ಅಂತ.
ಇದು ಚೆನ್ನಾಗಿ ಬಂದೈತಾ? ಮಾಡಕ್ಕೆ ಹೇಳ್ತೀರಾ ನಿಮ್ಗೆ ಗೊತ್ತಿರೋಂಥ ರೈತರಿಗೆ?
ಇದು ನೋಡಕ್ಕೆ ಸೈಜು ಜಾಸ್ತಿ ಆಗ್ತಿತ್ತು, ತೂಕ ಬರ್ತಿರ್ಲಿಲ್ಲ.
ಹಾಂ,
ಇದು ಸೈಜು ಚೆನ್ನಾಗಿದೆ, ತೂಕನೂ ಚೆನ್ನಾಗಿ ಬರ್ತಾ ಇದೆ.
ತೂಕನೂ ಚೆನ್ನಾಗಿ ಬರ್ತಿದೆ. ಸೊ ಬನ್ನಿ ರೈತರೇ, ಈ ಬೀಜ ಹೇಳಿರೋಂಥ ರೈತರು ನಮ್ಮ ವ್ಯಾಪಾರಸ್ಥರು ನಮ್ಮ ಜೊತೆಲಿದ್ದಾರೆ, ಅವ್ರ ಅಭಿಪ್ರಾಯ ಕೇಳೋಣ. ಅಣ್ಣಾರ್ ನಮಸ್ತೆ.
ಸರ್ ನಮಸ್ತೆ
ನಮಸ್ತೆ ಸರ್, ಹೇಳಿ ಸರ್, ನಮ್ಮ ಕೃಷ್ಣ ಬಗ್ಗೆ ಅಭಿಪ್ರಾಯ ಏನು?
ಸರ್. ಅವರು ಬೀಜ ತನಕ ಹೋಯ್ದ್ರು, ಯಾವುದೋ ಬೇರೆ ಬೀಜನ, ಆ ಬೀಜ ಎಲ್ಲ ಖಾಲಿ ಆಗಿದೆ ಅಂತ ಹೇಳಿದ್ರು.
ಹಾಂ ಹಾಂ
ಖಾಲಿ ಆದ ನಾವು ಮತ್ತೆ ಹೊಸ ವೆರೈಟಿ ಇದು ನೋಡಿದ್ವಲ್ಲ, ಯಾವ್ರದ್ದು ಸಿಂಗ್ರಹಳ್ಳಿಯಲ್ಲಿ ನೋಡಿದ್ವಿ.
ಹ್ಞೂ ಸಿಂಗ್ರಳ್ಳಿ. ಹ್ಞೂ
ನೋಡಿ ಎಲ್ಲ ರೈತರಿಗೆ ಭಾಳ ಜನ ಕೇಳಿದ್ವಿ, ಕೃಷ್ಣ ಚೆನ್ನಾಗಿದೆ ಹಾಕ್ರಿ ಅಂತಂದೇಳಿ ಹಾಕ್ಸಿದ್ದೇನೆ ಸರ್.
ಹಾಂ
ಸುಮಾರು ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಬೀಜ ಕೊಡಿಸಿದ್ದೇನೆ ಅದನ್ನು.
ಹಾಂ
ಆದರೂ ಎಲ್ಲ ಕಡೆಗೂ ಚೆನ್ನಾಗಿದೆ ಅಂತ ರೈತರು ಹೇಳ್ತಾ ಇದ್ದಾರೆ ಸರ್.
ಹಾಂ
ಭಾಳ ಚೆನ್ನಾಗಿದೆ, ಬೇರೆ ವೆರೈಟಿ ಹೋಲ್ಸ್ಕೊಂಡ್ರೆ ಇದು ಭಾಳ ಚೆನ್ನಾಗಿ ಇಳುವರಿ ಚೆನ್ನಾಗಿದೆ, ಸೆಟ್ಟಿಂಗ್ ಚೆನ್ನಾಗಿದೆ, ಕಾಯಿನೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ ಕ ಹಾಂ ಹಾಂ ಹಾಂ
ಉದಾಹರಣೆ ಇದೆ ನಮ್ಮ ಪಕ್ಕದ ಹಳ್ಳಿ ಕೆಂಚೂರಣ್ಣ ಅಂತಂದೇಳಿ ಇವರು ಬೆಳೆದಿದ್ದಾರೆ, ಭಾಳ
ಸ್ನೇಹಿತರು ಹೋದ್ರು.
ಹಾಂ
ಚೆನ್ನಾಗಿ ಬಂದಿದೆ ಸರ್. ಆಲ್ರೆಡಿ ಒಂದೂವರೆ ಎಕರೆ ಕಟ್ಟಾಗಿದೆ, ಹತ್ತೊಂಬತ್ತುವರೆಯಿಂದ ಇಪ್ಪತ್ತು ಟನ್ ಹೋಗಿದೆ ಸರ್. ಈಗ ಇನ್ನೂ ಎರಡೂವರೆ ಮೂರು ಎಕರೆ ಇದೆ ಸರ್.
ಹಾಂ
ಇದು ನಾವು ಮಾಡ್ತಾ ಇದೀವಿ, ಚೆನ್ನಾಗಿದೆ ಸರ್, ವೆರೈಟಿ ಚೆನ್ನಾಗಿದೆ, ಮಾಡ್ಬೋದು, ರೈತರೆಲ್ಲ ಮಾಡ್ಬೋದು ಸರ್.
ಹೌದಾ? ಹಾಂ, ಎಲ್ಲ ರೈತರು ಮಾಡ್ಬೋದಾ ಸರ್?
ಇದು ಮಾಡ್ಬೋದು, ನಾಟಿ ಮಾಡ್ಬೋದು ಸರ್.
ಓಕೆ ಓಕೆ. ಎಲ್ಲಿಗೆ ಕಳಿಸ್ತಾ ಇದ್ದೀರಾ ಸರ್?
ಕಲ್ಕತ್ತಾ ಹೋಗುತ್ತಿದ್ದು, ಕಲ್ಕತ್ತಾ ಹೋಗುತ್ತೆ
ಕೋಲ್ಕತ್ತಾ ಹೋಗುತ್ತಾ? ಓಕೆ, ಏನು ರೇಟಿಗೆ ಹೋಗ್ತಿದೆ ಸರ್ ಇದು?
ಸರ್. ಇವತ್ತು ಹದಿನಾಲ್ಕು ಹದಿನಾಲ್ಕು ಕಾಲು ಖರೀದಿ ಮಾಡಿದೆ ಸರ್.
ಇದನ್ನು ಖರೀದಿ ಮಾಡಿದ್ದೀರ.
ಹಾಂ ಹೌದು ಸರ್.
ಓಕೆ ಓಕೆ. ಮತ್ತು ಬೇರೆ ಇತರ ವೆರೈಟಿಗೆ ಮತ್ತು ಈ ವೆರೈಟಿಗೆ ಏನಾದರೂ ವ್ಯತ್ಯಾಸ ಇದೆಯಾ ಸರ್ ರೇಟಲ್ಲಿ?
ಸರ್ ವ್ಯತ್ಯಾಸ ಇದೆ, ಅದೇ ಒನ್ ತ್ರೀ ಸೆವೆನ್ ಟೈಪೇ ಇದೆ ಇದು.
ಸರ್.